ನ್ಯೂಎಸ್ಎನ್ಆರ್ ಬಜಾರ್ಗೆ ಈಗಾಗಲೇ ಭೇಟಿ ನೀಡಿ ಐವತ್ತರಿಂದ ರಿಂದ ಎಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಪಡೆಯಿರಿ ಇದು ನೂತನವಾಗಿ ಪ್ರಾರಂಭವಾಗಿರುವ ಮನೆ ಗೃಹೋಪಯೋಗಿ ವಸ್ತುಗಳ ಸಿಗುವ ಶಾಪ್ ಇದು ಎಲ್ಲಿಂತಿರಾ ಇಂದೇ ಭೇಟಿ ನೀಡಿ ಚಿಂತಾಮಣಿ ನಗರದ ಆರ್ ಕೆ ನರ್ಸಿಂಗ್ ಹೋಮ್ ಹತ್ತಿರ ಎಚ್ಡಿಎಫ್ಸಿ ಬ್ಯಾಂಕ್ ನಾಲ್ಕನೇ ಅಡ್ಡ ರಸ್ತೆ ಕೆಆರ್ ಎಕ್ಸ್ಟೆನ್ಷನ್ ಚಿಂತಾಮಣಿ ಈ ಅಂಗಡಿಯಲ್ಲಿ ಮನೆಗೆ ಉಪಯೋಗಿಸುವ ಎಲ್ಲಾ ವಸ್ತುಗಳು ಐವತ್ತರಿಂದ ರಿಂದ ಎಪ್ಪತ್ತರಷ್ಟು ಡಿಸ್ಕೌಂಟ್ ಅಲ್ಲಿ ಆಫರ್ ನೀಡಲಾಗುತ್ತಿದೆ ಈ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿದ್ರೆ ಮತ್ತೆ ಮತ್ತೆ ಭೇಟಿ ನೀಡಬಹುದು ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಗೃಹೋಪಯೋಗಿ ವಸ್ತುಗಳು ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಮತ್ತು ಹೆಂಗಸರ ಗಂಡಸರ ಮತ್ತು ಮಕ್ಕಳ ಬಟ್ಟೆ ಸಹ ಸಿಗುತ್ತದೆ ಯಾವುದೇ ವಸ್ತು ಕೊಂಡುಕೊಂಡರೆ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಆರ್ ಬಜಾರ್ ಬಜಾರ್ಗೆ ಒಂದು ಸರಿ ಭೇಟಿ ನೀಡಿ ನೋಡಿ ಅದಾದ್ಮೇಲೆ ಈ ವಿಚಾರಗಳನ್ನ ಎಲ್ಲ ಇಂಪ್ಲಿಮೆಂಟ್ ಮಾಡೋಕ್ಕೆ ಇಪ್ಪತ್ ಕಾಲ ಕಾಲೇಜು ಸಂಜೆ ಎಂಟು ಮೂವತ್ತಿರುತ್ತೆ ಎಲ್ಲ ನಗರದ ಇಪ್ಪತ್ತೆರಡು ಮಸೀದಿಗಳನ್ನ ಸಭೆ ಕರೆದಿ ಸಭೆ ಕಂಡಾಗ ಎಲ್ಲಾ ಬಂದಿದ್ದು ಎಲ್ಲರೂ ಒಮ್ಮತವಾಗಿ ಒಪ್ಪಿಗೆ ಕೊಟ್ಟಿದ್ದಾರೆ ಇದಕ್ಕೆಲ್ಲ ರೆಸಲ್ಯೂಷನ್ ಸೈನ್ ಹಾಕಿದೆ ಇಷ್ಟು ವಿಚಾರಗಳನ್ನ ನಾವೆಲ್ಲ ಮಸೀದಿಯವರು ಒಪ್ಪಿ ಹಿರಿಯರು ಎಲ್ಲಾ ಒಪ್ಪಿದ್ದಾರೆ ಈಗಿನ ಯುವಕರಿಗೆ ಎಲ್ಲರಿಗೂ ನಮ್ಮದು ಒಂದು ರಿಕ್ವೆಸ್ಟ್ ಇದೆ ನಾವು ಒಂದು ನಮ್ಮದು ಒಂದು ನಾವೆಲ್ಲ ಮಾಡಿ ಎಲ್ರಿಗೂ ನಾವು ರಿಕ್ವೆಸ್ಟ್ ಮಾಡಲು ಸಾಧ್ಯವಾದಷ್ಟು ಡಿಜೆ ತರಬಾರ್ದು ಡಿಜೆ ಅಂತ ಬ್ಯಾನ್ ಆಗುವಂತಿದೆ ಟ್ಯಾಬ್ಲೋಸ್ ಪ್ಲಸ್ ಜಂಡ ದೊಡ್ಡ ಜಂಡ ತಿರುಗೋಸೋ ಜಂಡ ತರಬಾರ್ದು ಅಂತ ಎಲ್ಲ ಮಸೀದಿ ಈಗಾಗಲೇ ಈ ಎರಡು ಶುಕ್ರವಾರ ಈ ಕಳೆದ ಶುಕ್ರವಾರನೇ ಎಲ್ಲ ಇದು ಅನೌನ್ಸ್ ಮಾಡಿಸೋಕ್ ಕೊಟ್ಟಿದ್ದೀವಿ ವಿಶೇಷವಾಗಿ ಏನಂದ್ರೆ ಮೀನಾಂಗ್ ದಿನವೇ ಶುಕ್ರವಾರ ಅವತ್ತಿನ ದಿನವೂ ವಿಶೇಷವಾಗಿ ಎಲ್ಲ ಮಸೀದಿಗಳಲ್ಲಿ ಗುರುಗಳಿಗೆ ಅದೇ ಬೋಧನೆ ಕೊಡಬೇಕಂತ ಇನ್ಸ್ಟ್ರಕ್ಷನ್ ಕೊಡ್ತಿದ್ದೀವಿ ಡಂಗಾ ಮಸೀದಿಯಿಂದ ಅವತ್ತಿನ ದಿನ ಅದು ಮಾಡ್ತಾರೆ ಎರಡೂವರೆಗೆ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ ಈ ವರ್ಷ ಏನಂದರೆ ಮೂರು ಗಂಟೆ ಪ್ರೊಸೆಷನ್ ಸ್ಟಾರ್ಟ್ ಮಾಡಿ ಯಾಕಂದ್ರೆ ಯಾಕಂದರೆ ಶುಕ್ರವಾರ ಸಮಾಜ ಎರಡು ಗಂಟೆ ನಿಂತೆ ಊಟ ಗೀಟ ಮಾಡಿಕೊಂಡು ಎರಡೂವರೆ ತಕ್ಷಣ ಮೂರು ಗಂಟೆ ಜಾಮ್ಯ ಮಸೀದಿಯಿಂದ ಸ್ಟಾರ್ಟ್ ಆಗಿ ಆ ರೂಟ್ ಮ್ಯಾಪ್ ಏನಿದೆ ಕಳೆದ ವರ್ಷ ಏನು ಕೊಡ್ತೀವಿ ಅದನ್ನು ಕೊಡ್ತೀವಿ ರೆಜುಲೇಷನ್ ಕಾಪಿನ ಕೊಡ್ತೀವಿ ಆ ಪ್ರಕಾರವಾಗಿ ಈ ಈ ಕಳೆದ ವರ್ಷ ಏನು ನಡೆದಿದೆ ಈ ವರ್ಷ ಅಂತ ಜಾಮ್ಯ ಮಸೀದಿಯಿಂದ ಪ್ಲಸ್ ನಮ್ಮ ಎಲ್ಲ ನಗರದ ಎಲ್ಲಾ ಮಸೀದಿಗಳು ಡಿಪಿಂದ ಇದು ನಿರ್ಧಾರ ನಾವು ತಗೊಂಡು ಇದನ್ನ ಇಂಪ್ಲಿಮೆಂಟ್ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ ನಿಮ್ ಜವಾಬ್ದಾರಿ ಈ ತಾವೇನು ಹೇಳಬೇಕಾಗಿತ್ತು ಭಾವಕ್ಕೆ ಬಹಳ ಸಮಸ್ಯೆ ಆಗಬೇಕು ಲಾಸ್ಟ್ ಏರ್ ಯಾರು ಇದ್ರ ಪ್ರೇರಿತವಾಗಿ ಈ ವರ್ಷ ಮೀರಾ ಪ್ರತಿ ವರ್ಷ ಆರ್ಜಿ ನಾವು ಜಾಮಾ ಮಸೀದಿ ಕಳೆದ ಶುಕ್ರವಾರ ಅಂದ್ರೆ ಇಪ್ಪತ್ತೆರಡು ಎಂಟಿಗೆ ನಮ್ಮ ಕಮಿಟಿ ಮೊದಲು ನಾವು ಜನ ಕಮಿಟಿ ಸಲ್ಲಿಸ್ ಮಾಡಿದ್ವಿ ಇದರಲ್ಲಿ ನಾವು ತಗೊಂಡ ನಿರ್ಧಾರ ಏನಂದ್ರೆ ನಮ್ಮ ಕಮಿಟಿಯವರು ಮೊದಲನೇದು ಯಾವುದೇ ಕಾರಣಕ್ಕೆ ಮೆರವಣಿಗೆಯಲ್ಲಿ ಜೆ ಟ್ಯಾಬ್ಲು ದೊಡ್ಡ ಯಾರು ತರ್ಬಾರದು ಇದರಿಂದ ನಮ್ಮ ಕಲ್ಪಿಯಿಂದ ನಾವು ಬೆಂಗಳೂರು ಎಲ್ಲ ಮಕ್ಕಳಿಗೆ ಮಸೇಜ್ ಮಾಡಿ ಹೇಳ್ತೀವಿ ಎರಡನೇದು ಹಬ್ಬದ ಪ್ರಯುಕ್ತ ಜೆ ಬಂದು ನಾವೇ ಐದು ಆಟೋ ಕೊಡ್ತೀವಿ ನಿಂಗಡಿಗಿರಿ ಬಂದು ಮಹೂಬ್ನಗರ ಬಂದು ನಗತಿಪೇಟೆ ಬಂದು ಬಂದು ಐದು ಆಟೋ ಕೊಡ್ತೀವಿ ಐದು ಆಟೋಗಳಲ್ಲಿ ಬರೀ ನಾಥೇಶ್ವರಿಗೂ ನಾರೇಗಳು ಮಾತ್ರ ಹಾಕೊಂಡು ಆ ಹುಡುಗರು ಯಾರಾದರೂ ಮಾಡ್ತಾರೆ ಸ್ಲೋಗನ್ಸ್ ಮಾಡ್ತಾರೆ ಅದು ಮೂವ್ ಆಗ್ತಾ ಇತ್ತು ಮೂರನೇದಾಗಿ ನಮ್ಮ ಮಸೀದಿ ಇರೋದಕ್ಕೆ ಇದೇ ಮೊದಲೇ ಬಾರಿ ಚಿಂತಾಮಣಿ ಇತಿಹಾಸದಲ್ಲೇ ಟ್ಯಾಪು ಯಾವುದು ದೊಡ್ಡ ಜೆಂಡಾಗಳು ಬ್ಯಾನ್ ಮಾಡಿದ್ದ ಅನ್ನಿಸ್ತದೆ ನಮ್ಮ ಅಧ್ಯಕ್ಷರು ವೈಯಕ್ತಿಕವಾಗಿ ಅವರಿಂದ ಐದು ಸಾವಿರ ಜೆಂಡಾಗಳನ್ನ ಒಂದೂವರೆಗೆ ಎರಡ ಚಿಕ್ಕ ಜೆಂಡಾಗಳು ಬಿಟ್ಟುಕೋದ್ವು ಐದು ಸಾವಿರ ಜಂಡ ಪ್ರತಿ ಪ್ರತಿಯಾಗಿ ನಮ್ಮ ಮಸೀದಿ ಕಡೆಯಿಂದಲೇ ಮುಟ್ಟಿದ್ರು ಯಾರೂ ದೊಡ್ಡ ಜೆಂಡೆಗಳು ತರವಾಗಿಲ್ಲ ಇದನ್ನ ನಾವು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿ ಈಗಾಗಲೇ ಐದು ಸಾವಿರ ಜನ ಪ್ರಿಪರೇಷನ್ ಮಾಡ್ತಾ ಇದ್ದೀವಿ ನೂರಿಂದ ಇನ್ನೂರು ಜನ ಅದು ತಂಬುಗಳು ಕಟ್ಟಕ್ಕೆ ಅಷ್ಟೇ ಅಲ್ಲಿ ಯಾವುದೇ ಕಾರಣಕ್ಕೆ ದೊಡ್ಡ ಜನಗಳು ತರಲ್ಲ ನಾವು ತರಕಕ್ಕೆ ನಾವು ಅವಕಾಶ ಕೊಡಲ್ಲ ಕೊಟ್ಟರು ಅದ್ರ ಬಗ್ಗೆ ನೀವು ಕಾನೂನು ಕ್ರಮ ಏನಿದೆ ಅದನ್ನ ನೀವು ಅವತ್ತಿನ ಮಟ್ಟಕ್ಕೆ ಪತ್ರ ಮಾಡಿ ಅದನ್ನು ಅವಳಿಗನ್ನ ಅರ್ಥ ಆಗೋಂಗೆ ನಮಗೆಲ್ಲರಿಗೂ ಅವ್ರಿಗೆ ಹೇಳಿದ್ರೆ ನಾವು ಅದನ್ನು ನಾವೇ ಅವ್ರನ್ನ ಕೊಟ್ಟು